ಕೊಬ್ಬರಿ ಎಣ್ಣೆ, ಸನ್ಫ್ಲವರ್ ಎಣ್ಣೆ, ಅರ್ಶಿನದ ಪುಡಿ, ಕರಿ ಮೆಣಸಿನ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಒಂದ್ ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಂಡು ಫ್ರೈ ಮಾಡಿದ್ರಕ್ಕೋ. ಉಪ್ಪು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿದ್ರು. ಮೀಡಿಯಂ ಟೊಮೆಟೊ ಹಾಕಿ ಫ್ರೈ ಮಾಡಿದ್ರು. ಕೊತ್ತಂಬರಿ ಉದುರ್ಸಿದ್ರ ನಿಮಿಷ ಹಂಗೆ ಬೇಯಿಸ್ಕೊಂಡು, ಆಮೇಲೆ ಒಂದ್ ಬಾಳೆ ಎಲೆನ ಸ್ವಲ್ಪ ಬೆಚ್ಚಗ್ ಮಾಡೋ ಅಷ್ಟು ಸುಟ್ರ, ಆಮೇಲೆ ಆ ದಿಂಡಿಂದ ಎರಡ್ ಎಳೆ ಸೀಳ್ಕೊಂಡ್ರ, ತೆಂಗಿನ ಎಣ್ಣೆ ಕಾಯೋದಕ್ ಬಿಟ್ರು. ಬಾಳೆ ಎಲೆನ ಅರ್ಧಕ್ಕೆ ಹರಿದು ಎರಡ್ ಭಾಗ ಮಾಡ್ಕೊಂಡ್ರಕ್ಕು. ಆಮೇಲೆ ಒಂದ್ ಬೌಲ್ ನಲ್ಲಿ ಪಾಂಫ್ರೆಟ್ ಮೀನನ್ ತಗೊಂಡು ಸ್ವಲ್ಪ ಉಪ್ಪು, ಅರ್ಶಿನ ಹಾಕಿ ಚೆನ್ನಾಗ್ ಕೈಯಲ್ಲೇ ಕಲ್ಸ್ಕೊಂಡ್ರು. ಎರಡು ಸೈಡು ಎರಡರಿಂದ ಮೂರ್ ನಿಮಿಷ ಫ್ರೈ ಮಾಡ್ಕೊಂಡ್ರು ಮೀಡಿಯಂ ಉರಿನಲ್ಲಿ. ಒಂದ್ ತಟ್ಟೆ ಇಟ್ಕೊಂಡು ಹರಿದಿರೋ ಬಾಳೆ ಎಲೆನ ಅದ್ರ ಮೇಲೆ ಹರಡಿ, ಆ ಮಸಾಲೆ ಅದನ್ನ ಅದ್ರ ಮೇಲೆ ಹರಡಿ, ಮೀನನ್ನ ಅದ್ರ ಮೇಲಿಟ್ಟು, ಇನ್ನಷ್ಟು ಮಸಾಲೆನ ಮೀನ್ ಮೇಲ್ ಹರಡಿ, ಬಾಳೆ ಎಲೆನ ಎರಡೂ ಕಡೆ ಮುಚ್ಚಿ, ಎಲೆ ದಿಂಡನ್ನ ಬಿಸಿ ಮಾಡ್ಕೊಂಡಿದ್ರಲ್ಲ ಅದನ್ನ ಉಪಯೋಗಿಸಿ ಗಂಟ್ ಕಟ್ಟಿಟ್ಬಿಟ್ರಕ್ಕು. ಕೊಬ್ಬರಿ ಎಣ್ಣೆ ಕಾಯಿಸಿ ಬಾಳೆ ಎಲೆನಲ್ಲಿ ಕಟ್ಟಿಟ್ಟಿದ್ರಲ್ಲ ಮೀನ್ಗಳು, ಅದನ್ನ ಹೆಂಚಿನ ಮೇಲಿಟ್ಟು ಬೇಯಿಸಿದ್ರೆ ಮೀನ್ ಪುಳಿ ಚಟ್ಟು ರೆಡಿ ಕಣಕ್ಕವು.